ಅಣ್ಣಮ್ಮ ತಾಯಿಗೆ, ಅಣ್ಣಮ್ಮ ತಾಯಿಗೆ, ಕೋರಾ ಸಿನಿಮಾಗೆ.
ಸೊ ಇಡೀ ಕರ್ನಾಟಕದಿಂದ ಒಳ್ಳೆ ರೆಸ್ಪಾನ್ಸು, ನಮ್ಮ ನಿರೀಕ್ಷೆ ಮೀರಿ ಜನ ಬಂದಿದ್ದಾರೆ. ಬೆಳಗ್ಗೆ ಮಾರ್ನಿಂಗ್ ಶೋ ಹೌಸ್ಫುಲ್ ಆಗಿ ಇನ್ನೂ ಎಕ್ಸ್ಟ್ರಾ ಜನ ಈಚೆ ಇದ್ರು. ಸೊ ಒಂದು ಖುಷಿ ಏನಪ್ಪ ಅಂತೇಳಿ, ನಮ್ಮ ಧ್ರುವ ಅವರು ನಮ್ಮ ಸಿನಿಮಾ ನೋಡೋಕೆ ಬಂದು ತುಂಬ ಖುಷಿ ಪಟ್ಟರು. ಅವ್ರು ಹೇಳ್ಬಿಟ್ರು, ನಿಜವಾಗ್ಲೂ ಈ ಸಿನಿಮಾ ಸೂಪರ್ ಡೂಪರ್ ಹಿಟ್ ಅಂತ. ಸೊ ಹಂಗಾಗ್ಬಿಟ್ಟು ಎಲ್ಲ ಪ್ರೇಕ್ಷಕರು ತುಂಬ ಖುಷಿ ಪಟ್ಟಿದ್ದಾರೆ. ಆ ಒಂದು ಸಿನಿಮಾ ಕ್ಲೈಮ್ಯಾಕ್ಸ್ ನೋಡ್ಕೊಂಡು ಇನ್ನೂ ಅದರಲ್ಲೇ ಮುಳುಗಿ ಇನ್ನೂ ಎಂಜಾಯ್ಮೆಂಟ್ ಮಾಡ್ತಿದ್ದಾರೆ. ಎಲ್ಲ ಕರ್ನಾಟಕ ಜನ ರೆಸ್ಪಾನ್ಸ್ ಮಾಡಿದ್ರೆ ಎಲ್ಲರಿಗೂ ಅಭಿನಂದನೆಗಳು ಸರ್.
ಸರ್, ಏನ್ ಸಂದೇಶ ಕೊಡುತ್ತೆ ಸರ್ ಈ ಮೂವಿ?
ಸರ್, ವಿಲನ್ ಕ್ಯಾರೆಕ್ಟರ್
ಪಕ್ಕ ಕಮರ್ಷಿಯಲ್ ಮೂವಿ. ಬಡ ಕಮರ್ಷಿಯಲ್ ಆಶೀರ್ವಾದ ಪ್ರಪಂಚ ನಮ್ಮೆಲ್ಲರೂ ನೋಡ್ಬೋದು. ಒಂದೊಂದು ನಿಮಿಷ ನಾವು ಆಡಿಯನ್ಸ್ಗೆ ಬೇರೆ ಥರ ಕ್ಯೂರಿಯಾಸಿಟಿ ಇಕ್ಕಿಸೋದು ತುಂಬ ಅದ್ಭುತ ಆಗಿದೆ ಸರ್.
ಸರ್, ವಿಲನ್ ಆಗಿ ಅದ್ದೂರಿಯಾಗಿ ಮಿಂಚಿದೀರಾ ಅಂತ ಎಲ್ಲ ಪ್ರೇಕ್ಷಕರು ಹೇಳ್ತಿದ್ದಾರೆ, ಏನಂತ?
ನನ್ನ ಮಾಡಿದ್ದೀನಿ, ಜನ ತಗೊಂಡಿದ್ದಾರೆ, ನಿಜವಾಗ್ಲೂ ಖುಷಿ. ಯಾಕಂದರೆ ಒಂದು ಪಾತ್ರ ಮಾಡ್ಬೇಕಾದ್ರೆ ಆ ಪಾತ್ರಕ್ಕೆ ತುಂಬ ಕಷ್ಟ ಇರ್ತದೆ, ಆ ಪಾತ್ರಕ್ಕೆ ತುಂಬ ಜೀವ ತುಂಬಿದ್ದೀನಿ. ಸೊ ಆ ರಿಸಲ್ಟ್ ಇವತ್ತು ಜನ ನನಗೆ ಮೆಚ್ಕೊಂಡಿದ್ದಾರೆ.
ಸರ್, ಚಿತ್ರಮಂದಿರಗಳಿಗೆ ಜನ ಬರ್ತಾ ಇರ್ಲಿಲ್ಲ, ಆದ್ರೆ ಇವತ್ತಿನ ಜನ ನೋಡಿದ್ರೆ ಏನ್ ಅನ್ಸುತ್ತೆ ಸರ್ ತಮ್ಗೆ?
ತುಂಬ ಖುಷಿ ಆಗ್ತದೆ ಸರ್, ತುಂಬ ಖುಷಿ ಆಗ್ತದೆ. ಆನಂದ ಸರ್ಕಲ್ನ ರ್ಯಾಲಿ ಬಂದು ಅಪರ್ಣ ಥಿಯೇಟ್ರಲ್ಲಿ ಇವತ್ತು ಶೋ ಆಗಿದ್ರು ಕೂಡ ಈಚೆಯಿಂದ ಜನ ನಿಂತಿದ್ದಾರೆ. ಸೊ ನಮ್ಮ ಕೈಲಿ ಜನನೇ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ. ಸೊ ಹಾಗಾಗಿ ತುಂಬ ಖುಷಿ. ಈ ಒಂದು ಇವತ್ತು ಹದಿನೆಂಟನೇ ತಾರೀಕು ಶುಕ್ರವಾರ ಗುಡ್ ಫ್ರೈಡೆ, ಅಣ್ಣಮ್ಮ ತಾಯಿ ಆಶೀರ್ವಾದ. ಇವತ್ತು ಅಣ್ಣಮ್ಮ ತಾಯಿ ನಾವು ಥಿಯೇಟ್ರಿಗೆ ತಗೊಂಡ್ಬಂದಿದ್ದೀವಿ. ಸೊ ಇವತ್ತಿಂದ ಎಲ್ಲ ಕನ್ನಡ ಸಿನಿಮಾಗಳಿಗೆ ಕೋರಾ ಸಿನಿಮಾ ಜನ ಹರಿದು ಬರ್ಲಿ ಅಂತ ಹೇಳ್ತೀನಿ ಸರ್.
ಕೋರಾ ರಿಲೀಸ್ ಆಗಿದೆ, ಹೇಗಿದೆ, ಏನ್ ಅನ್ಸುತ್ತೆ ರೆಸ್ಪಾನ್ಸ್?
ರೆಸ್ಪಾನ್ಸ್ ತುಂಬಾ ಜೋರಾಗಿದೆ. ಆಮೇಲೆ ಸುನಾಮಿ ಕಿಟ್ಟಿ ಅವರು ಬಂದು ತುಂಬಾ ಆಕ್ಷನ್ ಜೋರಾಗಿ ಮಾಡಿದ್ದಾರೆ. ಪಿ ಮೂರ್ತಿ ಪ್ರೊಡಕ್ಷನ್ ಅಲ್ಲಿ ಇದು ಮೊದಲನೇ ಸಿನಿಮಾ ಅಲ್ಲ, ಎರಡನೇ ಸಿನಿಮಾ ಇದು ಕೋರಾ ಅಂತ ಹೇಳ್ಬಿಟ್ಟು. ಎಲ್ಲ ರಿಯಾಲಿಟಿಗೆ ರಿಯಾಲಿಟಿಗೆ ಇದೆ. ಎಲ್ಲ ಪಬ್ಲಿಕ್ ತುಂಬಾ ಖುಷಿಯಿಂದ ಹೋಗ್ತಾ ಇದೆ ಸಿನಿಮಾ. ಗಾಂಧಿನಗರದಲ್ಲಿ ಒಂದು ಮಾಸು ಎಂಟ್ರಿ ಬೇಕಾಯ್ತು, ಅದು ಪಿ ಮೂರ್ತಿ ಅವರು ಇದ್ದಾರೆ. ತುಂಬಾ ರಗಡ ಕಾಣ್ತಾರೆ ಆ ಪಾತ್ರಕ್ಕೆ. ಜನ ಎಲ್ಲ ಬಂದು ದಯವಿಟ್ಟು ಮೊಬೈಲ್ಗಳೆಲ್ಲ ಸ್ವಲ್ಪ ಸೈಡ್ ಪಕ್ಕಕ್ಕೆ ಇಟ್ಕೊಂಡು.
ಆದಷ್ಟು ನೀವು ಬಂದು ಮೊಬೈಲ್ ಮೊಬೈಲ್ ಯೂಸ್ ಮಾಡೋದ್ರಿಂದಲೇ ಇದಕ್ಕೆಲ್ಲ ಅನಾಹುತಗಳು ಆಗ್ತಾ ಇದ್ದಾವೆ. ಕನ್ನಡ ಇಂಡಸ್ಟ್ರಿನಲ್ಲಿ ತುಂಬ ಕನ್ನಡ ಸಿನಿಮಾಗಳು ನೋಡ್ತಾ ಇಲ್ಲ. ದಯವಿಟ್ಟು ಈ ಅನುಪಮ ಥಿಯೇಟರ್ ಸಿನಿಮಾ ರಿಲೀಸ್ ಮಾಡಿದ್ದೀವಿ ಕೋರಾ. ಎಂಟೈರ್ ಕರ್ನಾಟಕ ಒಂದು ನೂರು ಥಿಯೇಟರ್ ರಿಲೀಸ್ ಆಗಿದೆ. ಎಲ್ಲ ಕಡೆ ಕನ್ನಡ ಸಿನಿಮಾ ನೋಡಿ ಕೋರಾ ಸಿನಿಮಾನ ಆಶೀರ್ವದಿಸಿ ಅಂತ ಕೇಳ್ಕೊತೀನಿ ದಯವಿಟ್ಟು. Thank you, thank you.
ಹೇಳಿ. ಜೈ ಭೀಮ್. ಕೋರಾ ಸಿನಿಮಾದಲ್ಲಿ ಮೊಟ್ಟ ಮೊದಲನೇದಾಗಿ ಹೊರಟಾಶ್ರೀ ಅವ್ರನ್ನ ನಾವು ಮೆಚ್ಕೋಬೇಕು. ಯಾಕಂದ್ರೆ ಇದಕ್ಕೆ ಮುಂಚೆ ಅವರ ಅನುಭವ ಇದೆ. ಆ ಅನುಭವದ ಮೇಲೆ ಈ ಹೊರಟಾಶ್ರೀ ಥರನೇ ಒಂದು ಕೋರಾ ಸಿನಿಮಾನ ಅದ್ಭುತವಾಗಿ ಮಾಡಿದ್ದಾರೆ. ಈ ಒಂದು ಅದ್ಭುತ ಈ ಥರ ಮೂಡಿ ಬರುತ್ತೆ ಈ ಒಂದು ಚಿತ್ರ ಅಂತ ಊಹಿಸ್ಕೊಂಡಿರ್ಲಿಲ್ಲ. ಆದರೆ ಇದು ಹತ್ತತ್ರ ನಮ್ಮ ಒಂದು ಕನ್ನಡ ಚಿತ್ರರಂಗದಲ್ಲಿ ಅತಿ ಹೆಚ್ಚಾಗಿ ಅಂಕ ಕೊಡಬಹುದು. ಬಹಳ ವಿಜೃಂಭಣೆಯಿಂದ ನೋಡ್ಬೋದು.
ಜಯಮ್ಮ ಅಂತ ನಾನು, ಇವ್ರ ತಂಗಿ, ನನ್ನ ತಮ್ಮ. ಇವತ್ತು ಒಂದು ಕೋರಾ ಫಿಲಮ್ ಬಂದಿದೆ ಅಂದ್ರೆ ನಾವು ಇವಾಗ ಫಿಲಮ್ ಟಾಕೀಸ್ ಹೋಗ್ಬಿಟ್ಟು ಈ Appu film, Darshan film, Sudeep film ನೋಡುವಾಗ ಯಾವ ಬೋರ್ ಬರ ಬೋರು ಅನ್ಸ್ದೆ ನೋಡ್ತೀವೋ ಅದೇ ತರನೇ ಇದೆ. ಅದಕ್ಕಿಂತ ಇನ್ನೂ ಮಾವಲರಾಗಿದೆ. ಒಂದು ಆಕ್ಟಿಂಗ್ ಆಗ್ಬೋದು, ತುಂಬಾನೇ ಚೆನ್ನಾಗಿ ಬಂದಿದೆ.
ಹೇಳಿ.
ಹಳೇ ಕಾಲದಲ್ಲಿ ನಮಗೆ ಗೊತ್ತಿಲ್ದೇನೆ ರಾಜಕೀಯ ಆಗ್ಬೋದು, ಡಿಪಾರ್ಟ್ಮೆಂಟ್ ಅಲ್ಲಿ ಯಾವ ತರ ಅದು ಒಂದು ಇತ್ತು, ಅದನ್ನೆಲ್ಲ ಬಂದು ಜನಗಳ ಮುಂದೆ ಬಿಚ್ಚಿಟ್ಟಿದ್ದಾರೆ.
ಹೇಳಿ ಸರ್. ಯಾವುದು?
ಆದ್ರೆ ಯಾವ್ದೋ ಫಿಲಮ್ ಅಲ್ಲಿ ನಾವು ನೋಡ್ತಾ ಇದ್ವಿ, ಕೆಲವು ಸ್ವಲ್ಪ ಸ್ವಲ್ಪ ತೋರಿಸಿದೆ.
ಹಾಂ ಸರ್, ಇದು ರಾಜ್ಕುಮಾರ್ ಪಾರ್ಕ್ ಇದೆ ನೋಡಿ.
ಆದ್ರೆ ಇದು ಪೂರ್ತಿ ಅದೇ ಕಥೆನ ಜನಗಳಿಗೆಲ್ಲೂ ಬೋರ್ ಆಗದೆ ಇರೋ ತರ ಒಂದಕ್ಕೊಂದು ಒಂದಕ್ಕೊಂದು ಲಿಂಕ್ ಕೊಟ್ಟು ಅವ್ರವ್ರ ಪಾತ್ರ ಹೆಂಗಿದೆ ಕರೆಕ್ಟಾಗಿ ಚ ತುಂಬಾ ಚೆನ್ನಾಗಿ ಬಂದಿದೆ.
ಪಾಲಿಟೆಕ್ನಿಕ್ ಸ್ವಲ್ಪ ಮುಂದೆ ಬಂದ್ರೆ ರೈಟ್ ಸೈಡ್ಗೆ ಪಾರ್ಕ್ ಇದೆ. ಆ ಪಾರ್ಕ್ ಡೌನ್ ತೊಗೊಂಡ್ರೆ ಒಂದು ಅಪಾರ್ಟ್ಮೆಂಟ್ ಇದೆ. ಆ ಅಪಾರ್ಟ್ಮೆಂಟ್ ಸೆಕೆಂಡ್ ಫ್ಲೋರು
ದೇವರು ಅಂಬೇಡ್ಕರ್ ಜ- ಆಶೀರ್ವಾದ ಸದಾಕಾಲ ಅವ್ರ ಮೇಲೆ ಇರ್ಲಿ.
ಜೀರೋ.
ಬಹಳ ಕಷ್ಟ ಬಿದ್ದು ಬಹಳ ಒಂದು ಅವ್ರು ಯಾವ ತರ ಶೂಟಿಂಗ್ ನಮ್ಗೆಲ್ಲ ಪ್ರತಿಯೊಂದು ಅವ್ರ ಬಗ್ಗೆ ಗೊತ್ತು.
ಹಾಂ, ಎ ಎನ್ ಅಪಾರ್ಟ್ಮೆಂಟು ಸೆಕೆಂಡ್ ಫ್ಲೋರ್ಗೆ ಹೋಗಿ ಎಸ್ ಎಫ್ ಜೀರೋ ತ್ರೀ ಪಕ್ಕದ್ದು ಜೀರೋ ಫೋರು.
ಅವ್ರ ಜೊತೆ ಸದಾಕಾಲ ಒಡನಾಟದಲ್ಲಿ ಇದ್ದವರು ಅವರು ಇವತ್ತು ಗೆದ್ದಿದ್ದಾರೆ, ಇವತ್ತು ಅವರು ಸಕ್ಸಸ್ ಆಗಿದ್ದಾರೆ.
ಹಾಂ.
ಇವತ್ತೊಂದು ಈ ಫಿಲಮ್ನ ಬಂದು ಪ್ರತಿಯೊಬ್ರು ಫ್ಯಾಮಿಲಿ ಸಮೇತ ಬಂದು ಫಿಲಂ ಟಾಕೀಸ್ ಅಲ್ಲಿ ಫಿಲಂ ನೋಡಿ, ತುಂಬಾ ಚೆನ್ನಾಗಿದೆ. ನಮ್ಗೆ ಯಾವ್ದು ರೀತಿ ಆ, ಹಳೇದು ಏನು ಅರಿವು ನಮ್ಗೆ ಏನು ಇಲ್ಲದೆ ಇದ್ರೆ ಅದನ್ನ ಫಿಲಂ ನೋಡಿದ್ರೆ ನಮ್ಗೆ ಆ ಫಿಲಂ ನಮ್ಗೆ ತೋರಿಸ್ಕೊಡುತ್ತೆ. ದ- ಎಲ್ಲರೂ ದಯವಿಟ್ಟು ಫಿಲಂ ಟಾಕೀಸ್ ಬಂದ್ಬಿಟ್ಟು ಫಿಲಂ ನೋಡಿ.
ಇವತ್ತು ಕೊರೋನಾ ಮೂವಿ ಇಡೀ ರಾಜ್ಯದಲ್ಲಿ ಯಶಸ್ಸಾಗಿ ಪ್ರದರ್ಶನ ಕಾಣ್ತಿದೆ. ಇವತ್ತು ಮಾರ್ನಿಂಗ್ ಶೋ ಜನಗಳು ನೀವೇ ನೋಡ್ತಿದ್ರೆ, ನಾವ್ ಹೇಳೋದಕ್ಕಿಂತ ಜನಾಭಿಪ್ರಾಯ ನೀವ್ ಹೇಳ್ಬೇಕು. ಒಳ್ಳೆ ಪಿಕ್ಚರ್ ಮಾಡಿದೀವಿ, ಪೂರ್ತಿ ಒಳ್ಳೆ ಆಕ್ಟಿಂಗ್ ಇದೆ. ಸುನಾಮಿ ಕಿಟ್ಟಿ ಒಳ್ಳೆ ಆಕ್ಟಿಂಗ್ ಮಾಡಿದ್ದಾರೆ. ಕಾಡಲ್ಲಿ ಯಾವ ರೀತಿ ಮಾಡ್ತಾರೆ ದೌರ್ಜನ್ಯ ಅನ್ನೋದನ್ನ ಪಿಕ್ಚರ್ ತೋರಿಸಿದ್ದಾರೆ. ಜನಗಳು ಬಂದು ಎಲ್ಲ ಥಿಯೇಟರ್ ಪಿಕ್ಚರ್ ನೋಡಿ, ತುಂಬಾ ಚೆನ್ನಾಗಿದೆ.
ಜನ ಬರ್ಲಿ, ಮಾತಾಡ್ಸ್ಕೊಂಡು ಹೋಗೋಣ.
ಹೇಳಿ ಸರ್, ಹೇಗಿದೆ ಹೇಗಿದೆ ಮೂವಿ?
ಸೂಪರ್ ಹಿಟ್.
ಹೇಗಿದೆ ಸರ್, ಹೇಗಿದೆ?
ಸೂಪರ್ ಇದೆ ಸರ್.
ಸೂಪರ್ ಆಗಿದೆ.
ಯಾರೋ ಕೆಳಗವ್ರಿ ಅಂತಂದ್ರಪ್ಪ.
ಸೂಪರ್ ಆಗಿದೆ ಸರ್.
ಟೂ ಹಂಡ್ರೆಡ್ ಡೇಸ್ ಕೂಡ ಓಡು.
ಸೂಪರ್.
ಬಂಗಾರದ ಮಾತುಗಳು, ಎಂತ ಮಾತು ಚೆನ್ನಾಗಿದೆ ಫಿಲಿಮ್.
ಟ್ಯಾಲೆಂಟ್.
ಹೇಗಿದೆ ಸರ್, ಹೇಗಿದೆ?
ನೋಡಿ, ಮ್ಯಾಕ್ಸ್ ಫಿಲಮ್ ನೋಡಿ, ಖಳನಾಯಕ ಪಾತ್ರ ಅವ್ರದ್ದು ತಾಳಿ. ನೆಕ್ಸ್ಟ್ ಆಕ್ಷನ್ ಮೂವಿ ಬರ್ತಾ ಇದ್ದೀವಿ ಅವ್ರು ಇಟ್ಕೊಳ್ಳಿ.
ಏ ಸರ್, ಸೂಪರ್ ಆಗಿದೆ. ಅದರಲ್ಲೂ ವಿಶೇಷವಾಗಿ ಖಳನಾಯಕ ಏನು ಒಂದು ನಲವತ್ತೈವತ್ತು ಫಿಲಮ್ಗಳು ತೆಗೆದಿರೋಕ್ಕಿಂತಲೂ ತುಂಬ ನಮಗೆ ವಜ್ರಮುನಿ ನೆನಪು ಬಂದ್ಬಿಡ್ತು, ಆ ಥರ ಅದ್ಭುತ ಮಾಡಿದ್ದಾರೆ. ಧನ್ಯವಾದಗಳು.
ಒಳ್ಳೆ.